Audio Jungle. Audio Jungle.
ಈ ಸಭೆಗೆ ಎಲ್ಲರೂ ಬಂದಿದ್ದಕ್ಕೆ, ನಮ್ಮ ಸ್ನೇಹಿತರ ಶಿವಾನಂದ, ನಮ್ಮ ಯುವ ಮಿತ್ರರು ಆಯೋಜನೆ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಚೇತನ್. ನಾನು 20 ವರ್ಷದ ಹಿಂದೆ ಅಮೆರಿಕ ಬಿಟ್ಟು ಕರ್ನಾಟಕದ ಸೇವೆ ಮಾಡಬೇಕು ಅಂತ ಬಂದು ರಂಗಭೂಮಿ ಮುಖಾಂತರ ಬೇರೆ ಬೇರೆ ಭಾಗಗಳಲ್ಲಿ ಸೇವೆ ಮಾಡ್ತಾ, ಅದರ ನಂತರ ಕೆಲವು ಸಿನಿಮಾಗಳಲ್ಲಿ ಭಾಗವಹಿಸಿ, ನಾನು 14 ವರ್ಷಗಳಿಂದ ಸತತವಾಗಿ ಚಳುವಳಿಗಳ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೀನಿ. ಯಾವ್ಯಾವ ಚಳುವಳಿಗಳಂದ್ರೆ ದಲಿತ, ಬಹುಜನ, ರೈತ, ಕಾರ್ಮಿಕ, ಪ್ರಾದೇಶಿಕ, ಮಹಿಳಾ ಸಂಘಟನೆಗಳು, ಭ್ರಷ್ಟಾಚಾರ ವಿರುದ್ಧ, ಪರಿಸರದ ಬಗ್ಗೆ, ಯಾರ್ಯಾರು ವೈಜ್ಞಾನಿಕವಾಗಿ ಒಂದು ಉತ್ತಮ ಸಮಾಜ, ಸಂವಿಧಾನ ಸಮಾಜದ ಪರವಾಗಿ ಕೆಲಸ ಮಾಡ್ತಾ ಇದ್ರು ಅವ್ರ ಜೊತೆ ಕೈ ಜೋಡಿಸಿ ನಾನು ಕೂಡ ಭಾಗವಹಿಸಿದ್ದೆ. ಉತ್ತಮ ಸಮಾಜ ಮತ್ತು ಸಂವಿಧಾನ ಸಮಾಜ ಏನು? ನಮ್ಮ ವ್ಯಾಖ್ಯಾನದ ಪ್ರಕಾರ ಒಂದು ಸಮ ಸಮಾಜ. ಸೊ ಆ ಸಮ ಸಮಾಜದ ವಿಚಾರಧಾರೆಯ ಅಡಿಯಲ್ಲಿ ನಾವು ಇವಾಗಲೇ 96 ಮತಕ್ಷೇತ್ರಗಳಿಗೆ ಹೋಗಿ, ಇದು 97ನೇ ಮತಕ್ಷೇತ್ರ ಕಿತ್ತೂರಿನಲ್ಲಿ, ಇಲ್ಲಿ ಬಂದು ನಾವು ಒಂದು ಸಮ ಸಮಾಜದ ಪರಿಕಲ್ಪನೆ ನಿಮ್ಮ ಮುಂದೆ, ನನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದು ನಿಮ್ಮ ಮುಂದೆ ಕಾನ್ಸೆಪ್ಟ್ ಪ್ರೆಸೆಂಟ್ ಮಾಡಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾನ್ಸೆಪ್ಟ್ ಆದ್ಮೇಲೆ ಒಂದು 25 ನಿಮಿಷ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿ, ನೀವು ತಾಳ್ಮೆಯಿಂದ ಫೋನ್ ಸೈಲೆಂಟ್ ಮಾಡಾದ್ಮೇಲೆ ನಮಗೆ ಒಂದು ಸಂವಾದ ಮಾಡೋಣ, ಒಂದು ಚರ್ಚೆ ಮಾಡೋಣ. ನಮ್ಗೆ ಕಿತ್ತೂರಿನಲ್ಲಾಗಿರ್ಬೋದು, ಬೆಳಗಾವಿನಲ್ಲಾಗಿರ್ಬೋದು, ನಾವು
ಒಂದು ನಿಮಿಷ. ಕಿತ್ತೂರು ಮಹಾನಗರಕ್ಕೆ ಆಗಮಿಸಿದ್ರು. ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ನಡೆಸಿಕೊಟ್ಟು ಈ ಒಂದು ಒಟ್ಟಾರೆ ಕಾರ್ಯಕ್ರಮದ ವಿಷಯವಾಗಿ ಏನೊಂದು ವಿಷಯ?
ಹೌದು, ಇವತ್ತು ಕಿತ್ತೂರು ಮತಕ್ಷೇತ್ರಕ್ಕೆ ಬಂದಿದ್ದೀನಿ. ಇವಾಗಲೇ 4 ದಿನಗಳಿಂದ ಬೆಳಗಾವಿನಲ್ಲಿರೋ 18 ಮತಕ್ಷೇತ್ರಗಳಲ್ಲಿ 15 ಮತಕ್ಷೇತ್ರಕ್ಕೆ ಹೋಗಿ ನಾವು ಎಲ್ಲ ಕಡೆ ನಮ್ಮ ಸಮ ಸಮಾಜದ ವಿಚಾರನ ಎಲ್ಲ ಚಳುವಳಿಗಾರರು, ಹೋರಾಟಗಾರರು, ಯಾರ್ಯಾರು ಜನಪರವಾಗಿ ಕೆಲಸ ಮಾಡಿದ್ದಾರೆ, ಯಾರ್ಯಾರು ಒಂದು ಸಮಾಜಮುಖಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ, ಅವ್ರ ಜೊತೆ ವಿಚಾರ ಪಡೆಯೋಕ್ಕೆ, ಅವ್ರ ಜೊತೆ ನನ್ನ ವಿಚಾರ ಹಂಚ್ಕೊಳ್ಳೋಕ್ಕೆ ನಾವು ಇವಾಗ ಸಭೆಗಳು ಕರಿತಾ ಇದ್ದೀವಿ. ಈ ಸಮಾನತೆಯ ಸಭೆ ಅಂತ ಕರಿತೀವಿ. ಸೊ ಇಲ್ಲಿ ಭಾಳ ಜನ ಬುದ್ಧ, ಬಸವ, ಅಂಬೇಡ್ಕರ್ ಅನುಯಾಯಿಗಳು, ಭಾಳ ಜನ ಒಂದು ಉತ್ತಮ ಕರ್ನಾಟಕದ ಕನಸುಗಾರರು ಮತ್ತು ಅದರ ತಕ್ಕಂತೆ ಕೆಲಸ ಮಾಡೋದ್ರಿಂದ ಒಳ್ಳೆಯ ಸಲಹೆಗಳು ಬಂತು. ರೈತರ ಬಗ್ಗೆ ಆಗಿರ್ಬೋದು, ಈ ಒಂದು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಯಾವುದೋ ಒಂದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಸಂಬಂಧಪಟ್ಟಂಗೆ ಆಗಿರ್ಬೋದು, ಅಥವಾ ಯಾವುದೇ ಒಂದು ಇವತ್ತಿನ ದಿನ ವಿಚಾರಗಳು ಮತ್ತು ಮುಂದೆನೂ ಕೂಡ ಪರಿಸರದ ಬಗ್ಗೆ, ಸೊ ಎಲ್ಲ ಅನೇಕ ವಿಚಾರಗಳು ನಾವು ಇವತ್ತು ಪ್ರಸ್ತಾಪ ಆಯಿತು. ಮತ್ತು ಹೇಗೆ ನಾವು ಒಂದು ನಮ್ಮ ಕರ್ನಾಟಕಕ್ಕೆ ಒಂದು ಬರೀ ಒಂದು ಹೋರಾಟಕ್ಕಿಂತ ಮೀರಿ ನಮಗೆ ರಾಜಕೀಯ ಪರಿವರ್ತನೆಯೂ ಬೇಕು ಅನ್ನೋದು ಕೂಡ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಯಿತು. ಸೊ ಆ ನಿಟ್ಟಿನಲ್ಲಿ ನಾನು ಕಿತ್ತೂರು ಇದು ಭಾಳ ಐತಿಹಾಸಿಕ ಜಾಗ, ಇದು ಭಾಳ ನಮಗೆ ಈ ಭಾಗದಲ್ಲಿ ಈ ನಮ್ಮ ಇತಿಹಾಸ ಕರ್ನಾಟಕದ ಹೆಮ್ಮೆಯ ವಿಚಾರಗಳು ಈ ಕಿತ್ತೂರು ಕರ್ನಾಟಕ. ಸೊ ಈ ಭಾಗಗಳಲ್ಲಿ ನಾವು ಹೆಂಗೆ ನಮ್ಮ ಒಂದು ಉತ್ತಮ ವಿಚಾರಗಳು ಎಲ್ಲಿಂದನಾದರೂ ಬೆಳಿಬೇಕು ಅಂದರೆ ಈ ಭಾಗದಿಂದನೇ ಬೆಳೆಯೋದು ಭಾಳ ಮುಖ್ಯ, ಈ ಬೆಳಗಾವಿ ಜಿಲ್ಲೆಯಿಂದ. ಸೊ ನಾವು ಮತ್ತೆ ಮತ್ತೆ ಬರ್ತಾ ಇರ್ತೀನಿ, ನನಗೂ ಕೂಡ ಇಲ್ಲಿ ಭಾಳ ಸಂತೋಷ ಆಗಿದೆ. ಸೊ ಈ ಕೆಲಸಗಳನ್ನ ನಾವು ಮುಂದುವರ್ಸೋಕ್ಕೆ ಇಷ್ಟಪಡ್ತೀನಿ. ಸಮಾನತೆ, ಈ ಒಂದು ಶಿಕ್ಷಣದ ಅನ್ಯಾಯ, ಈ ಒಂದು ಆರೋಗ್ಯದ ಅನ್ಯಾಯ, ಈ ಒಂದು ಪರಿಸರ ನಾಶ, ಪ್ರತಿಯೊಂದು ಎಲ್ಲ ರೀತಿಯಲ್ಲೂ ಬೇರೂರ್ಬಿಟ್ಟಿದೆ.
ಇದನ್ನು ಸರಿಪಡಿಸ್ಬೇಕು ಅಂದರೆ ಒಳಗಡೆಯಿಂದ ಎಂಟ್ರಿ ಮಾಡಿ ಸರಿಪಡಿಸೋಕ್ಕಾಗಲ್ಲ. ಹೊರಗಡೆಯಿಂದ ನಾವು ತಂದುಬಿಟ್ಟು ಒಂದು ಪರ್ಯಾಯವಾಗಿ ಉತ್ತಮವಾದ ಅಭ್ಯರ್ಥಿಗಳಾಗಿರ್ಬೋದು, ಉತ್ತಮ ನಮ್ಮ ಚಳುವಳಿಗಾರರೆಲ್ಲ ಒಗ್ಗಟ್ಟಾಗೋದಾಗಿರ್ಬೋದು, ನಮ್ಮ ಒಳ್ಳೆ ಸಮಾಜದ ಕಾರ್ಯಕರ್ತರೆಲ್ಲ ಗಟ್ಟಿಯಾಗಿ ನಿಂತ್ಕೊಳ್ಳೋದಾಗಿರ್ಬೋದು, ನಾವೆಲ್ಲ ನಿಂತ್ಕೊಂಡು ನಾವು ಕೆಲಸ ಮಾಡ್ತಾ ಬರಬೇಕು. ಸೊ ನಮಗೆ ಟ್ರಿಕಲ್ ಡೌನ್ ಎಕನಾಮಿಕ್ಸ್ ನಮಗೆ ವರ್ಕೌಟ್ ಆಗಿಲ್ಲ. ಬಟ್ ಲೋಕಾಯುಕ್ತನ ಗಟ್ಟಿ ಮಾಡಿ ದೊಡ್ಡ ಪ್ರಮಾಣದ ನೂರಾರು ಕೋಟಿ ಯಾರು ಹಗರಣ ಮಾಡ್ತಾ ಇದ್ದಾರೋ ಅವ್ರ ಮೇಲೆ ಗುರಿ ಇಟ್ಕೊಂಡು ಟ್ರಿಕಲ್ ಡೌನ್ ಆ್ಯಂಟಿ ಕರಪ್ಷನ್ ಅನ್ನೋದು ಕೂಡ ನಮ್ಗೆ ಸಾಧ್ಯ ಉಂಟಿರ್ಬೋದು. ಸೊ ಅದು ಕೂಡ ಗಟ್ಟಿ ಆಗಬೇಕು, ದೊಡ್ಡ ದೊಡ್ಡ ಪ್ರಮಾಣದ ಕ್ರಮಗಳಾಗಬೇಕು, ಕೆಲಸಗಳಾಗಬೇಕು. ಬಟ್ ಭಾಳ ಮುಖ್ಯವಾಗಿ ನಾವು ಪರಿವರ್ತನೆ ಬಯಸೋರಾದಮೇಲೆ ನಮಗೆ ಒಂದು ವ್ಯವಸ್ಥೆಯೇ ನಮ್ಮ ಶತ್ರು. ಅದನ್ನು ಹೆಂಗೆ ಅರ್ಥ ಮಾಡ್ಕೊಂಡು ವೈಜ್ಞಾನಿಕ ಉತ್ತಮ ಸಮಾಜ ಕಟ್ತೀವಿ.
Audio Jungle. Audio Jungle.